ಹಲೋ, ನಮಸ್ಕಾರ, ಸ್ವಾಗತ Urban Kannadati ಚಾನಲ್ಗೆ. ನನ್ನ ಹೆಸರು ಕವಿತಾ. ಇವತ್ತಿನ ವಿಡಿಯೋನಲ್ಲಿ ಶಿಶು ಅಥವಾ ಮಗು ಅಕಸ್ಮಾತಾಗಿ ಮೇಲಿಂದ ಬಿತ್ತು, ಪೆಟ್ಟಾಯಿತು, ಸ್ಪೆಷಲಿ ತಲೆಗೆ ಏಟಾಯಿತು ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು, ಹೆದರ್ಕೊಳ್ಳೋ ಅಂಥ ವಿಷಯ ಇದೆಯಾ, ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ಬೇಕಾ, ಏನೇನು ಸಿಂಪ್ಟಮ್ಸ್ ಆರ್ ಸೈನ್ಸ್ ಏನು ನಾವು ಗಮನಿಸಬೇಕು, ಡೇಂಜರಸ್ ಅನ್ನೋ ರೀತಿನಲ್ಲಿ ಯಾವ್ಯಾವು ಅಂತ ಫುಲ್ ಡೀಟೇಲ್ಸ್ ಕೊಟ್ಟಿದ್ದೀನಿ. ಯಾರಿಗೂ ಇದು ಇಷ್ಟ ಆಗುವಂಥ ಸನ್ನಿವೇಶ ಅಲ್ಲ. ಅಕಸ್ಮಾತಾಗಿ ಒದಗಿದಾಗ ನಮಗೆ ಪರಿಸ್ಥಿತಿನ ಹೆಂಗೆ ನಿಭಾಯಿಸಬೇಕು ಅಂತ ಗೊತ್ತಿರಬೇಕು. ಹಾಗಾಗಿ ಈ ವಿಡಿಯೋ ಕೊನೆ ತನಕ ನೋಡೋದನ್ನು ಮರಿಬೇಡಿ. ನಮ್ಮ ಚಾನಲಲ್ಲಿ ಮೊದಲನೇ ಬಾರಿ ಒಂದು ವಿಡಿಯೋ ನೋಡ್ತಿದ್ದೀರಾ ಅಂದರೆ ರೆಗ್ಯುಲರಾಗಿ ಶಿಶು ಆರೈಕೆ, ಶಿಶು ಆಹಾರ, ಗರ್ಭಿಣಿ ಮತ್ತು ಬಾಣಂತಿ ಆರೈಕೆ ಬಗ್ಗೆ ವಿಡಿಯೋಸ್ ಪೋಸ್ಟ್ ಮಾಡ್ತಿರ್ತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಮುಂದಕ್ಕೆ ಈ ವಿಷಯದ ಬಗ್ಗೆ ಮಾತಾಡೋಣ. ಮೊದಲನೇ 12 ತಿಂಗಳು ಬಹಳ ಹುಷಾರಾಗಿ ಮಗುನ ನೋಡ್ಕೋಬೇಕಲ್ವಾ. ಅದರಲ್ಲೂ ಸ್ಪೆಷಲಿ ಅವರ ತಲೆ ಬುರುಡೆ ಬಹಳ ಸೂಕ್ಷ್ಮವಾಗಿರುತ್ತೆ. ಈಗ ತಾಯಿ ಹೊಟ್ಟೆಯಿಂದ ಹುಟ್ಟೋ ಮಗುಗೆ 4 ಭಾಗದಲ್ಲಿ ಸ್ಕಲ್ ಡಿವೈಡ್ ಆಗಿರುತ್ತೆ ತಲೆ ಬುರುಡೆ. ಈಗ ಹೊಟ್ಟೆಯಿಂದ ಹೊರಬರುವಾಗ ಬಾಡಿ ಎಲ್ಲ ಸಣ್ಣದಾಗಿರುತ್ತೆ, ತಲೆ ಮಾತ್ರ ದಪ್ಪ ಇರುತ್ತೆ. ಆದರೂ ಹೆಂಗೆ ಬರುತ್ತೆ ಅಂದರೆ ಆ ತಲೆ 4 ಭಾಗ ಕ್ರಂಚ್ ಆಗಿ ಹೊರಗಡೆ ಬಂದು ತಿರ್ಗಾ ನಾರ್ಮಲಾಗಿ ಇದು ಫಾರ್ಮ್ ಆಗುತ್ತೆ. ಹಾಗಾಗಿ ನೀವು ತಲೆ ಬುರುಡೆ ಮೇಲೆ ಸವರಿ ನೋಡಿದ್ರೆ ಮಗು ತಲೆ ಬುರುಡೆ, ಎಳೆ ಮಗು, ಹುಟ್ಟಿದ ಮಗು 4 ಪೀಸಸ್ ಥರ ನಿಮ್ಗೆ ಗೊತ್ತಾಗುತ್ತೆ. ಸೊ ಅಷ್ಟು ಡೆಲಿಕೇಟ್ ಆಗಿರೋದದು. ನಾವು ನೆತ್ತಿ ಕೂಡ ಹುಷಾರಾಗಿ ನೋಡ್ಕೊಳ್ಬೇಕು ಅಂತ ಹೇಳೋದು ಅದಕ್ಕೇನೆ. ಸ್ಕಲ್ ಡ್ಯಾಮೇಜ್ ಆಗದೆ ಇರೋ ಹಂಗೆ ಮೊದಲನೇ ವರ್ಷದಲ್ಲಿ ನೋಡ್ಕೋಬೇಕು. ಎಷ್ಟೋ ಹಳೆ ಕಾಲದಲ್ಲಿ ಕೇಳಿರ್ಬೋದು, ಮಂಚದ ಮೇಲಿಂದ ಬಿದ್ದು ಮಗು ಸತ್ತೋಯ್ತು, ಮೇಲಿಂದ ಬಿದ್ದು ಸತ್ತೋಯ್ತು, ಈ ಥರ ತುಂಬಾ ಕೇಸಸ್ ಕೇಳ್ತಾ ಇರ್ತೇವೆ. ಯಾಕಂದರೆ ಅಷ್ಟು ಡೆಲಿಕೇಟ್ ಆರ್ಗನ್, ಅಷ್ಟು delicate part of the body ಅದು. ಮತ್ತು ಇನ್ ಕೇಸ್ ಈಗ ಮಗು ಬಿದ್ದಿದೆ, ಬ್ರೋಕನ್ ಸ್ಕಲ್ ಒಂದು ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಈಗ ರಕ್ತನಾಳ ಡ್ಯಾಮೇಜ್ ಕೂಡ ಆಗಿರ್ಬೋದು. ನಮ್ಮ ಹೃದಯ ಪಂಪ್ ಮಾಡೋ ರಕ್ತ ತಲೆಗೆ ಬರಬೇಕಲ್ವ, ನಮ್ಮ ಬ್ರೈನ್ ನೀಟಾಗಿ ವರ್ಕ್ ಆಗಬೇಕು. ಬ್ರೈನಿಂದ ನಮ್ಮ ಬಹಳಷ್ಟು ಬಾಡಿ ಅಂಗಾಂಗಗಳು ಕಂಟ್ರೋಲ್ ಆಗಿರುತ್ತೆ ಅಲ್ವಾ. ಈಗ ನಮ್ಮ ಮಿದುಳಿಗೆ ರಕ್ತ ಸಂಚಲನ ಸರಿಗಿಲ್ಲ ಅಂದರೆ ಅದು ಕೂಡ ಡೇಂಜರ್ ಆಗುತ್ತೆ, ಬ್ರೈನ್ ಡ್ಯಾಮೇಜ್ ಆಗುತ್ತೆ. ಸೊ ಬಹಳಷ್ಟು ಪ್ರಾಬ್ಲಮ್ ಆಗೋ ಚಾನ್ಸಸ್ ಇದೆ. ಹೆದರಿಸ್ತಾ ಇಲ್ಲ, ಏನು ಮಾಡಬೇಕು, ಯಾವ ಸೈನ್ಸ್ನ ನೋಡಬೇಕು ಅಂತ ಹೇಳ್ತಿದ್ದೇನೆ ಮುಂದೆ. ಅಕಸ್ಮಾತಾಗಿ ಬಿದ್ದ ಮೇಲೂ ಮಗು ನಾರ್ಮಲ್ ಆಗಿದೆ, ಆಡ್ಕೊಂಡಿದೆ, ಅದಕ್ಕೇನು ಅಷ್ಟು ತೊಂದರೆ ಆಗಿಲ್ಲ, ಸ್ವಲ್ಪ ಏನೋ ಏಟಾಯಿತು, ಕಿಟಾರ್ ಅಂತ ಕಿರ್ಚ್ತು, ಆಮೇಲೆ ಸುಮ್ಮನಾಗೋಯ್ತು ಅಂದರೆ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತು ಅಳ್ತಾ ಇತ್ತು, ಅಟ್ಲೀಸ್ಟ್ ಒಂದು ಅರ್ಧ ಮುಕ್ಕಾಲು ಅವರ್, 1 ಅವರ್ ತನಕ ಅಳ್ತಾ ಇತ್ತು. ಆದರೆ ಆಮೇಲೆ ಸಮಾಧಾನ ಮಾಡಿದಾಗ ಸಮಾಧಾನವಾಗಿ ನಾರ್ಮಲ್ ಆಗಿ ಎಲ್ಲ ಆ್ಯಕ್ಟಿವಿಟೀಸು ಮಾಡ್ಕೊಂಡಿದೆ ಅಂದರೆ ಆ ಸಮಯದಲ್ಲೂ ಹೆದರ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಯಾವ ಸೈನ್ಸ್, ಯಾವ ಸಂಕೇತಗಳನ್ನ ಗಮನಿಸಿ ಇಮಿಡಿಯೇಟಾಗಿ ಡಾಕ್ಟರ್ ಹತ್ರ ಇಲ್ಲ ಹಾಸ್ಪಿಟಲ್ಗೆ ಮಗುನ ಕರ್ಕೊಂಡು ಹೋಗಬೇಕು ಅಂತ ಹೇಳ್ತೀನಿ. ಮೊದಲನೇದಾಗಿ ಅನ್ಕಾನ್ಷಿಯಸ್ನೆಸ್. ಈಗ ಮಗು ಪ್ರಜ್ಞೆ ತಪ್ಪಿತು ಅಂದರೆ ಡೇಂಜರ್.
ವಾಮಿಟಿಂಗ್ ತುಂಬ ಮಾಡ್ತಿದೆ ಅಂದರೆ ಡೇಂಜರ್. ಕಿವಿನಲ್ಲಿ ಮೂಗಲ್ಲಿ ರಕ್ತ ಬಂದಿದೆ ಅಂದ್ರೂ ನೋಡ್ಕೊಳ್ಬೇಕಾಗತ್ತೆ. ಈಗ ಬಿದ್ದಿದ್ದ ಕಡೆ ತುಂಬಾ ಊತ ಬಂದ್ಬಿಟ್ಟಿದೆ ಅಂತಂದ್ರೂ ತೋರಿಸ್ಬೇಕಾಗತ್ತೆ. ಲಾಸ್ ಆಫ್ ಬ್ಯಾಲೆನ್ಸ್, ಈಗ ಮಗು ನಡೀತಾ ಇರೋವಂಥ ಮಗು, ಅಂಬೆಗಾಲಿಡೋ ಅಂಥ ಮಗು ನಡೀತಾ ನಡೀತಾ ಇದ್ದಕ್ಕಿದ್ದಂತೆ ಬಿದ್ದೋಗುವಂಥದ್ದು, ಬ್ಯಾಲೆನ್ಸ್ ಸಿಕ್ಕದೆ ಇರೋವಂಥದ್ದು, ಅದನ್ನು ಗಮನಿಸ್ಕೊಳ್ಳಿ. ಮತ್ತು ಆಕ್ಯುಲರ್ ಚೇಂಜಸ್ ಅಂತಾರೆ, ವಿಷನ್ ಕಣ್ಣಿಗೆ ಸಂಬಂಧಪಟ್ಟಂಗೆ ಏನೇ ಚೇಂಜ್ ಆದರೂ, ಸ್ಪೆಷಲಿ ಪ್ಯೂಪಿಲ್ ಅಂತ ಕಣ್ಣಿನಲ್ಲಿ ಕಪ್ಪು ಭಾಗ ಇದೆ ಅಲ್ವಾ, ಅದು ಒಂದಕ್ಕಿಂತ ಇನ್ನೊಂದರಲ್ಲಿ ದೊಡ್ಡದಾಗಿ ಕಾಣ್ತಿದೆ ಅಂದರೆ ಅದು ಡೇಂಜರು. ಮತ್ತು ಒಂದೇ ಸಮ ಮೂವ್ ಆಗ್ತಾ ಇದೆ ಕಣ್ಣಿನ ಗುಡ್ಡೆ ಮಕ್ಕಳಲ್ಲಿ ಅಂದ್ರೂ ಇದೆಲ್ಲ ಸಂಕೇತಗಳು ಏನೇನಾದರೂ ಕಾಣಿಸಿದ್ರೆ ಇಮಿಡಿಯೇಟಾಗಿ ಮಗುನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕಾಗತ್ತೆ. ಈಗ ಮಗು ನಾರ್ಮಲಾಗಿ ಆಟ ಆಡ್ಕೊಂಡಿದೆ, ಯಾವುದೇ ನಾನು ಹೇಳಿದ ಸಂಕೇತಗಳು ಮಗುನಲ್ಲಿ ಕಾಣಿಸ್ತಾ ಇಲ್ಲ ಅಂತಂದರೂ ಕೂಡ ಮೊದಲನೇ 24 ಗಂಟೆ 24 hours is very crucial. ಬಹಳ ಹುಷಾರಾಗಿ ಮಕ್ಕಳನ್ನ ಗಮನಿಸ್ಕೊಳ್ಬೇಕು. ಅಕಸ್ಮಾತಾಗಿ ಮಲ್ಕೊಳ್ತಾರೆ ಅಂದರೆ ಮಲಗಬಾರ್ದು ಅಂತ ಏನು ಎಬ್ರಿಸೋ ಅಂತ ಅವಶ್ಯಕತೆ ಇಲ್ಲ, ಬಟ್ ನಾರ್ಮಲಾಗಿ ಮಲಗಿ. ಈಗ 2 ಗಂಟೆ ಮಲಗೋ ಮಗು 2 ಗಂಟೆ ಆಗದ್ಮೇಲೂ ಎದ್ದೊಳ್ಳಿಲ್ಲ, ಇನ್ನೂ ನಿದ್ದೆನೇ ಮಾಡ್ತಿದೆ, ಎಬ್ರಿಸಿದ್ರು ಕಷ್ಟಪಡ್ತಾ ಇದೆ ಅಂತಂದರೆ ಹುಷಾರಾಗಿರಬೇಕು, ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ಬೇಕಾಗತ್ತೆ. ಮತ್ತು ಸೀಸರ್ ಅಥವಾ ಫಿಟ್ಸ್ ಬರ್ತಾ ಇದೆ ಮಗುಗೆ ಅಂತಂದರೆ ಇಮಿಡಿಯೇಟಾಗಿ ಮಗುನ ಸೈಡಿಗೆ ಮಲಗಿಸಿ ಬ್ಯಾಕ್ ಪ್ಯಾಕ್ ಮಾಡ್ಕೊಂಡು ಹಾಸ್ಪಿಟಲ್ಗೆ ಹೊರಡಿ. ಮತ್ತು ನಾರ್ಮಲಾಗಿ ಏನೇ ಇಲ್ಲ ಅನ್ಸಿದ್ರು, ಈಗ ಊಟ ಮಾಡೋಕ್ಕೆ ದಿನ ನಾರ್ಮಲಾಗಿ ಮಾಡ್ತಾಯಿತ್ತು ಮಗು, ಇವತ್ತೇನೋ ಗಲಾಟೆ ಮಾಡ್ತಿದೆ, ಕಿರಿಕಿರಿ ಅಂತಿದೆ, ಎಷ್ಟು ಸಮಾಧಾನ ಮಾಡಿದ್ರೂ ಸಮಾಧಾನ ಆಗ್ತಿಲ್ಲ, ಇಲ್ಲ ವಾಮಿಟಿಂಗೇ ಆಗ್ತಾಯಿದೆ ಅಂತಂದರೂ ಕೂಡ ಈ ಕೇಸಸ್ನಲ್ಲಿ 24 ಅವರ್ಸಲ್ಲಿ ಇದಾಯಿತು ಅಂದರೆ ಇಮಿಡಿಯೇಟಾಗಿ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ. ಇದೆಲ್ಲ ಗೊತ್ತಿದ್ದರೆ ನಿಮಗೆ ನಿಮ್ಮ ಮಗುನ ಕಾಪಾಡ್ಕೊಳ್ಳೋದಕ್ಕೆ ನಿಮಗೆ ಸಹಾಯ ಆಗುತ್ತೆ. ಹಾಗಾಗಿ ಹೆದರ್ಕೊಳ್ಬೇಕು ಅಂತ ಇಲ್ಲ, but always prevention is better than cure. ಗೊತ್ತಿದೆ ಮಗು ಹೆಡ್ ಇಂಜುರಿ ಆಗೋ ಚಾನ್ಸಸ್ ಇದೆ ಅಂದರೆ ಮಂಚದ ಮೇಲೆ ಮಲಗಿಸೋಕ್ಕೆ ಹೋಗಬೇಡಿ ಆದಷ್ಟು. ಇನ್ ಕೇಸ್ ಬೇರೆ ಆಪ್ಷನ್ ಇಲ್ಲ, ನೆಲದ ಮೇಲೆ ಮಲಗಿಸೋಕೆ ಆಗ್ತಿಲ್ಲ ಅಂದರೆ ಬೇಬಿ ರೈಲ್ಸ್ ಅಂತ ಸಿಗುತ್ತೆ, ಬೆಡ್ ರೈಲ್ಸ್ ಅಂತ. ಅದ್ರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನಿಮ್ಮ ಬೆಡ್ಗೆ ಫಿಕ್ಸ್ ಮಾಡ್ಕೊಳ್ಬೋದು ಅದನ್ನು. ಅಥವಾ ಮಗುನ ಇನ್ನು ಕೈಕಾಲು ಆಡಿಸೋವಂಥ ಸ್ಟೇಜ್ ಬಂತು, ಅಂಬೆಗಾಲಿಡೋ ಅಂಥದ್ದು, ಜೋಲಿನಲ್ಲಿ ಹಾಕ್ತಿದ್ದೀರಾ ಇಲ್ಲ ತೊಟ್ಲಲ್ಲಿ ಹಾಕ್ತಿದ್ದೀರಾ ಅಂದರೆ ತೊಟ್ಲಿಂದ ಆಚೆನೂ ಬರೋ ಚಾನ್ಸಸ್ ಇದೆ ಅಂದರೆ simple thing you have to do is ಮಗುನ ನೆಲದ ಮೇಲೆ ಮಲಗಿಸಿ. ಆದಷ್ಟು ಬೆಡ್, ಚೇರ್, ಸೋಫಾ ಅದ್ರ ಮೇಲೆ ಮಗು ಓಡಾಡ್ತಿದೆ ಅಂತಂದರೆ ಗಮನ ಇರಲಿ. ಇಲ್ಲ ನೀವೇ ಮಲಗಿಸಿದ್ರೆ ಇನ್ನೂ ಎಳೆ ಮಗು ಅಂತ ಧೈರ್ಯವಾಗಿನ ಬೀಳಲ್ಲ ಅಂತಂದರೆ ಗೊತ್ತಿಲ್ಲ ಯಾವಾಗ ಮಗು ದಬ್ಬಾಕೊಳ್ಳುತ್ತೋ, ಮಗುಚ್ ಬೀಳುತ್ತೋ, ಕಾಲಿಗೆ ನಾವು ಸಪೋರ್ಟ್ ಸಿಕ್ಕಿ ಹಿಂಗೆ ಹಿಂದಕ್ಕಾಗುತ್ತೋ ಅಲ್ವಾ. ಸೊ ಆದಷ್ಟು ಮಗುನ ಗಮನಿಸ್ಕೊಳ್ಳಿ, ಮಲ್ಟಿ ಟಾಸ್ಕ್ ಮಾಡೋಕ್ಕೆ ಹೋಗಬೇಡಿ. ನ್ಯೂಕ್ಲಿಯರ್ ಫ್ಯಾಮಿಲಿ, ಒಬ್ಬಂಟಿಗರು ಮಗುನ ಅಲ್ಲಿ ಹಾಕ್ಬಿಟ್ಟು ಹೋಗೋದು ಹಂಗೆಲ್ಲ ಗೊತ್ತು, ಒಬ್ಬಂಟಿಗರು ಏನು ಮಾಡೋಕ್ಕಾಗಲ್ಲ, ಬಟ್ ಮಗು ಸೇಫ್ಟಿ ಒಂದು ವರ್ಷದ ತನಕ ತುಂಬ ಮುಖ್ಯ. ಚೂಟಿಯಾಗಿದೆ ಮಗು ಅಂದರೆ ಪ್ಲೀಸ್ ಮಗು ಜೊತೆ ಇರಿ, ಮಲಗಿದಾಗ ಕೆಳಗಡೆ ಮಲಗಿಸ್ಬಿಟ್ಟು ನಿಮ್ಮ ಕೆಲಸ ಮಾಡ್ಕೊಳ್ಳೋದು ಒಳ್ಳೆಯದು. ಈ ವಿಡಿಯೋ ಈ ಡೀಟೇಲ್ಸ್ ನಿಮ್ಗೆ ಉಪಯುಕ್ತ ಅನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮಂತಹ ಹಲವಾರು ಪೇರೆಂಟ್ಸ್ ಜೊತೆ ಇದನ್ನು ಶೇರ್ ಮಾಡೋದು ಮರಿಬೇಡಿ. ಮತ್ತು ಮುಂದಿನ ವಿಡಿಯೋನಲ್ಲಿ ನಾನು ಡೈಜೆಷನ್ ಮಸಾಜ್ ಅಥವಾ ಸ್ಟಮಕ್ ಮಸಾಜ್ ಅಂತ ಹೇಳ್ತಾರೆ, ಮಗುವಿಗೆ ಹೇಗೆ ಮಾಡಬೇಕು, ಸ್ಪೆಷಲಿ ಕಾಲಿಕ್ ಪೇಯ್ನ್, ಹೊಟ್ಟೆ ನೋವು, ನಾರ್ಮಲ್ ಆಗಿ ಮೋಷನ್ ಪಾಸ್ ಮಾಡ್ತಿಲ್ಲ, ಒಂದಷ್ಟು ದಿನ ಕಾನ್ಸ್ಟಿಪೇಟೆಡ್ ಆಗಿರ್ತಾರೆ ಮಕ್ಕಳು, ಅದಕ್ಕೆ ರಿಲೀಫ್ ಕೊಡೋದಕ್ಕೆ ಹೇಗೆ ಮಾಡಬೇಕು ಅಂತ ಮುಂದಿನ ವಿಡಿಯೋನಲ್ಲಿ ನಾನು ತೋರಿಸ್ಕೊಡ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ನಮ್ಮ ಚಾನಲ್. ಇನ್ ಕೇಸ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನ್, ಬೆಲ್ ಐಕನ್, ಗಂಟೆ ಸಿಂಬಲ್ ಎರಡನ್ನೂ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ವಿಡಿಯೋಸ್ ಅಪ್ಡೇಟ್ ಎಲ್ಲ ನಿಮಗೆ ಸಿಗ್ತಾ ಇರುತ್ತೆ. ಮತ್ತೆ ಸಿಗುವ ಇನ್ನೊಂದು ವಿಡಿಯೋ ಒಂದಿಗೆ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್ ಆ್ಯಂಡ್ ಬಾಯ್.